ನೆಕ್ಸ್ಟ್ ಇವಾಗ ಬರೋದು ವೇದಿಕ್ ಮ್ಯಾಥ್ಸ್ ಅಲ್ಲಿ. ವೇದಿಕ್ ಮ್ಯಾಥ್ಸ್ ಅಲ್ಲಿ ಲೈನ್ ಇಲ್ಲ ಮಲ್ಟಿಪ್ಲಿಕೇಶನ್ ವಿತ್ ಲೈನ್ಸ್ ಅಂತ ಹಾಕೊಳ್ರಿ. ಮಲ್ಟಿಪ್ಲಿಕೇಶನ್ ವಿತ್ ಲೈನ್ಸ್ ಏನಿದು ಮೆಥಡ್ ನೇಮ್ ಏನು? ಲೈನ್ಸ್. ಫಸ್ಟ್ ಕೇಳ್ಬಿಡ್ರಿ, ಆಮೇಲೆ ಬರ್ಕೋತಾ ಹೋಗ್ರಿ. ಈಗ ಫಸ್ಟ್ ಒಂದ್ ಎಕ್ಸಾಂಪಲ್ ನೋಡೋಣ. 23 into 23 into 3 ಅಂತ ತಗೊಳ್ಳೋಣ. 23 ಇಂಟು 3 ಯಾವ್ದಾದ್ರು ನಂಬರ್ ತಗೊಂಡ್ರು ಕೂಡ ಇಲ್ಲಿ ಮಲ್ಟಿಪ್ಲಿಕೇಶನ್ ಮಾಡ್ಕೋಬಹುದು ನೀವು line multiplication with lines method ಅಲ್ಲಿ. ಫಸ್ಟ್ 23 ಇದೆ ಅಲ್ಲ, ಈ 23ಗೆ ಫಸ್ಟ್ 2 ಅಂತ ಇದೆ ಅಲ್ಲ, 2 ಲೈನ್ಸ್ ಹಾಕೊಳ್ರಿ. ನೆಕ್ಸ್ಟ್ ಏನಿದೆ, 3 ಇದೆ ಅಲ್ಲ, 3 ಲೈನ್ಸ್ ಹಾಕೊಳ್ರಿ. ನೆಕ್ಸ್ಟ್ 3 ಇರೋದಕ್ಕೆ 3 ಲೈನ್ಸ್ ನಿಮ್ಗೆ ಕಾಣಿಸುತ್ತಾ ಇಲ್ಲ? ಈ ಕಡೆ ಮುಂದೆ ಬರ್ರಿ, ಇವನ್ ಮುಂದೆ ಬಾ. ನೆಕ್ಸ್ಟ್ ಇಲ್ಲಿ 3 ಇದೆ ಅಲ್ಲ, ಎಷ್ಟಿದೆ ಇಲ್ಲಿ? 1 2 3, 3 ಲೈನ್ಸ್ ಆಯ್ತು. ಗೊತ್ತಾಯ್ತಾ? ಈಗ ನೋಡ್ರಿ, ಫಸ್ಟ್ ಇಲ್ಲಿ ಕೋಇನ್ಸಿಡೆಂಟ್ ಆಗಿರುವಂತ ಲೈನ್ಸ್ ಗಳನ್ನ ಇಲ್ಲಿ ಡಾಟ್ ಇಟ್ಕೊಂಡು ಇದನ್ನ ಕೌಂಟ್ ಮಾಡ್ಕೊಳ್ತಾ ಹೋಗ್ಬೇಕು. ಎಷ್ಟಾಗಿದಾವೆ? 1 2 3 4 5 6 7 8 9. ಎಷ್ಟಿದೆ? 9 ಇದೆ. ಈ ಕಡೆ 1 2 3 4 5 6, 69. 23 ಇಂಟು 3 ಎಷ್ಟು? 69. ಆನ್ಸರ್ ಬಂತಾ? ಗೊತ್ತಾಯ್ತಾ? ಇದೇ ತರ ನೀವು ಡಬಲ್ ಡಿಜಿಟ್ ಡಬಲ್ ಡಿಜಿಟ್ ಮಾಡ್ಕೋಬಹುದು, ತ್ರಿಬಲ್ ಡಿಜಿಟ್ ಡಬಲ್ ಡಿಜಿಟ್ ಮಾಡ್ಕೋಬಹುದು, ತ್ರಿಬಲ್ ಡಿಜಿಟ್ ತ್ರಿಬಲ್ ಡಿಜಿಟ್ ಮಾಡ್ಕೋಬಹುದು. ಈಗ ಫಸ್ಟ್ ನೀವು ಸಣ್ಣ ಸಣ್ಣದಾಗಿರೋದನ್ನೇ ಸಾಲ್ವ್ ಮಾಡ್ತಾ ಹೋಗ್ರಿ. ಅದಾಗಿದ ನಂತರ ನಿಮ್ಗೆ 2 2 ಡಿಜಿಟ್ ಇಂದು 2 3 ಡಿಜಿಟ್ ಇಂದು ಹೇಳ್ತೀನಂತೆ. ಇವಾಗ ಇದನ್ನ ಬರ್ಕೊಳ್ರಿ ಒಂದು. ಇದೇ ತರ ನೀವು ಒಂದು 5 ಸಮ್ಸ್ ನ ಇವಾಗ ಮಾಡಿ ತೋರ್ಸ್ರಿ ನನ್ಗೆ. ನೀವೇ ಮಾಡ್ಬೇಕು. ಯಾವ್ದಾದ್ರು ನಂಬರ್ ಹಾಕೊಳ್ರಿ, ಎಲ್ರು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ನಂಬರ್ಸ್ ನ ಹಾಕೊಳ್ರಿ.
ಈಸಿ ಇದೆನಾ? ಈಗ ಏನಾದ್ರೂ ನಿಮ್ಗೆ ಮಲ್ಟಿಪ್ಲಿಕೇಶನ್ ಬಂದಾಗ ಸ್ವಲ್ಪ ಯಾವ್ದಾದ್ರು ಡಿಫಿಕಲ್ಟಿ ಇರೋ ನಂಬರ್ ಬಂತಪ್ಪ ಅಂದಾಗ ಈ ತರ ಲೈನ್ಸ್ ಹಾಕೊಂಡ್ ಮಾಡ್ಬಿಟ್ರೆ ಏನಾಗ್ಬಿಡುತ್ತೆ? ಈಸಿ ಆಗ್ಬಿಡುತ್ತೆ ನಿಮ್ಗೆ ಮಾಡ್ಲಿಕ್ಕೆ, ಹೌದಾ? ಮಾಡ್ಕೊಟ್ರಿ ತೆಗೆದು. ತುಂಬಾ ದೊಡ್ಡದು ಹಾಕೊಂಡಾಗ ಕೌಂಟ್ ಮಾಡುವಾಗ ಕೇರ್ಫುಲ್ ಆಗಿ ಕೌಂಟ್ ಮಾಡ್ಕೊಳ್ರಿ. ಒಂದೇ ಒಂದು ಪಾಯಿಂಟ್ ಅಲ್ಲಿ ಏನಾದ್ರೂ ಮಿಸ್ ಆಯ್ತು ಅಂದ್ರೆ ನಿಮ್ಮ ಆನ್ಸರ್ ಕೆಟ್ಟೋಗ್ತದ ನೋಡ್ರಿ.